ಹಲೋ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮಗೆ ಇವತ್ತು ನವರಾತ್ರಿ ಹಬ್ಬನ ಹೇಗೆ ಸಿಂಪಲಾಗಿ ಮಾಡುವಂಥದ್ದು ಅಂತ ತೋರಿಸ್ಕೊಡ್ತೀನಿ. ಅಂದರೆ ದೇವ್ರ ಮನೆಯಲ್ಲೇ ನಮಗೆ ಹೇಗೆ ಅನುಕೂಲ ಇರುತ್ತೆ ಹಾಗೆ ಸಿಂಪಲಾಗಿ, ಬಹಳನೇ ಸಿಂಪಲ್ಲಾಗಿ, ತುಂಬ ಕೆಲಸಗಳಿರಲ್ಲ. ನಾವೇನಿದ್ರು ಇಲ್ಲಿ ದೇವ್ರ ಬಗ್ಗೆ ಭಕ್ತಿನ ಜಾಸ್ತಿ ಮಾಡ್ಕೋಬೇಕು ವಿನಃ ಕೆಲಸನ ಜಾಸ್ತಿ ಮಾಡ್ಕೋಬಾರ್ದು, ಆಡಂಬರ ಮಾಡ್ಕೋಬಾರ್ದು. ಆ ಥರ ಪೂಜೆ ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ ಅಮ್ಮನವರ, ಚಾಮುಂಡೇಶ್ವರಿ ಅಮ್ಮನವ್ರ ಫೋಟೋ ಇಟ್ಕೊಂಡಿದ್ದೀನಿ. ಯಾಕಂತಂದರೆ ನಮ್ಮ ಕನ್ನಡಿಗರಿಗೆ ಚಾಮುಂಡೇಶ್ವರಿನೇ ಮೂಲ ದೇವರು ನವರಾತ್ರಿಗೆ. ಹಾಗೆ ಇದು ಬಹಳ ಹಿಂದಿನ ವರ್ಷಗಳ ಈ ವಿಡಿಯೋ ಇದು. ಇದು ಸುಮಾರು ಏಳೆಂಟು ವರ್ಷದ ಹಿಂದಿಂದು ಅಂತ ಅನಿಸುತ್ತೆ. ನಾನು ಆವಾಗ ಅಖಂಡ ದೀಪವನ್ನು ಮಣ್ಣಿನ ದೀಪದಲ್ಲೇ ಹಚ್ತಾ ಇದ್ದೆ. ಆ ವಿಡಿಯೋ ಕ್ಲಿಪ್ ನೋಡ್ತಾ ಇದ್ದೀರಾ. ಈ ಆ ನಂತರ ನಾನು ಕಾಮಾಕ್ಷಿ ದೀಪದಲ್ಲಿ, ಅಂದರೆ ಬೆಳ್ಳಿ ದೀಪದಲ್ಲಿ ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ ಎಷ್ಟು ಸಿಂಪಲ್ಲಾಗಿರುತ್ತೆ ನಂದು ಪೂಜೆ ಎಲ್ಲ. ನವರಾತ್ರಿ ದೇವ್ರ ಮನೆಯಲ್ಲೇ ಮಾಡ್ಕೊಳ್ತೀನಿ. ಹಾಗೆ ಲಲಿತಾ ಸಹಸ್ರನಾಮ ಪಾರಾಯಣ, ಕುಂಕುಮಾರ್ಚನೆ ಕೂಡ ನಡೀತಾ ಇದೆ. ಹಾಗೆ ಒಂದ್ಸರಿ ಕೇಳಿಸ್ಕೊಂಬಿಡಿ ನೀವು ಹೇಗಿರುತ್ತೆ ನನ್ನ ಲಲಿತಾ ಸಹಸ್ರನಾಮ ಪಾರಾಯಣ ಅಂತ.
ಮಾತಾ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪ್ರಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜಾದ್ ಬ್ರಹ್ಮಾಂಡಮಂಡಲ ಚಂಪಕಾಶೋಕ ಪನ್ನಾಗ ಸೌಗಂಧಿಕಲಸತ್ಕಜ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರಮಂಡಿತ.
ಶುಂಭದೂತ ದೇವಿ ಸಂವಾದ. ದೂತನ ಸಮಯದಲ್ಲಿ ದೈತ್ಯನು ಮಹಾಶುಂಭ ದೈತ್ಯನ ಹೊಕ್ಕು ಕೈಹಿಡಿಯುವೆನೆಂದು ಬಹು ಬಗೆಯಿಂದ ಬೋಧಿಸಿದ. ಒಮ್ಮೆ ಶುಂಭ ನಿಶುಂಭರೆಂಬ ದೈತ್ಯರು ದೇವತೆಗಳ ಸ್ತ್ರೀ ಹೊರತಾಗಿ ಬೇರಾರೂ ಇವರನ್ನು ಕೊಲ್ಲಲಾರರು.
ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡಮಂಡಲ ಚಂಪಕಾಶೋಕ ಪನ್ನಾಗ ಸೌಗಂಧಿಕಲಸತ್ಕಜ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರಮಂಡಿತ ಅಷ್ಟಮಿ ಚಂದ್ರ ವಿಭ್ರಾಜತಲಿಕಸ್ಥಲ ಶೋಭಿತ ಕಲಂಕಾಭ ಮೃಗನಾಭಿ ವಿಶೇಷಕ ವದನ ಮರಸಹೋದಯ ಗೃಹತೋರಣ ಚಲ್ಲಿಕಾ ವಕ್ತ್ರಲಕ್ಷ್ಮೀ ಪರಿವಾರ ಚಲನ್ಮೀನಾಭಲೋಚನ ಭಂಡಾಸುರ ಪದೋದ್ಯುಕ್ತ ಸೃಷ್ಟಿಸೇನಾ ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡಮಂಡಲ ಚಂಪಕಾಶೋಕ ಪನ್ನಾಗ ಸೌಗಂಧಿಕಲಸತ್ಕಜ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರಮಂಡಿತ ಅಷ್ಟಮಿ ಚಂದ್ರ ವಿಭ್ರಾಜತಲಿಕಸ್ಥಲ ಶೋಭಿತ ಮೃಗನಾಭಿ ವಿಶೇಷಕ ಮಾಂಗಲ್ಯಗೃಹತೋರಣಚಿಲ್ಲಿಕಾ ವಕ್ತ್ರಲಕ್ಷ್ಮೀ ಪರಿವಾಹ ಚಲನ್ಮೀನಾಭಲೋಚನ ನವಚಂಪಕನಾ ಪುಷ್ಪಾ ನಾಸಾದಂಡವಿರಾಜಿತ ತಾರಾಕಾಂತಿತಿರಸ್ಕಾರಿ ನಾಸಾಭರಣಭಾಸುರ
ಇವರಿಂದ ದೇವತೆಗಳು ಹಿಮಾಚಲಕ್ಕೆ ಹೋಗಿ ಅಲ್ಲಿ ಪಾರ್ವತಿಯನ್ನು ಕಂಡು ನಮಸ್ಕರಿಸಿ ತಮ್ಮ ದುಃಖ ತೋಡಿಕೊಂಡರು. ದೇವತೆಗಳು, ಹೇ ಮಹಾಮಾತೆ, ಅನಂತ ಅನಂತ ಕಾರುಣ್ಯ ಗುಣಪೂರ್ಣಳೆ, ಮಾಯಾರೂಪಿಣೆ, ಮಧುಕೈಟಭ ಹಾರಿಣಿ, ನಮೋ ನಮೋ. ವಿಶ್ವರೂಪಿಣಿ, ವಿಶ್ವಧಾರಿಣಿ, ನೀನೇ ಸರ್ವಶಕ್ತಿ ಸರ್ವಸ್ವರೂಪಿಣಿಯಾಗಿರುವೆ. ನೀನೇ ನಮ್ಮನ್ನು ಸಲಹು ಎಂದು ಪ್ರಾರ್ಥಿಸಿದರು. ಪಾರ್ವತಿಯು ದೇವತೆಗಳ ಪ್ರಾರ್ಥನೆಯನ್ನು ಆಲಿಸಿ, ನಿಮ್ಮ ತೊಂದರೆ ಏನು ಹೇಳಿ ಎಂದಳು. ದೇವತೆಗಳು, ದೇವಿ, ನಮಗೀಗ ಮತ್ತೆ ವಿಪತ್ತು ಬಂದಿದೆ. ಶುಂಭ ನಿಶುಂಭರೆಂಬ ದೈತ್ಯರು ನಮ್ಮ ಅಧಿಕಾರವನ್ನು ಕಿತ್ತುಕೊಂಡಿದ್ದಾರೆ. ನಾವು ಧೈರ್ಯಹೀನರಾಗಿ ಇಲ್ಲಿಗೆ ಬಂದಿ ಬಂದಿದ್ದೇವೆ. ಇಂದು ದೈತ್ಯರನ್ನು ಕೊಂದು ನಮ್ಮನ್ನು ರಕ್ಷಿಸು ಎಂದು ಬೇಡಿದರು. ದೇವತೆಗಳ ಪ್ರಾರ್ಥನೆಯನ್ನು ಆಲಿಸಿ ದೇವಿಯು ಇವರನ್ನು ಅಲ್ಲಿಯೇ ಇರುವಂತೆ ಹೇಳಿ ಸುಂದರ ರೂಪವನ್ನು ತಾಳಿ. ಆಗ ಚಂಡ-ಮುಂಡರೆಂಬ ದೈತ್ಯರು ಶುಂಭ ನಿಶುಂಭರನ್ನು ಹುಡುಕುತ್ತಾ ಹಿಮಾಚಲಕ್ಕೆ ಬಂದರು. ಅಲ್ಲಿ ದೇವಿಯನ್ನು ಕಂಡ ಆಕೆಯ ಸೌಂದರ್ಯಕ್ಕೆ ಬೆರಗಾದ ಚಂಡ-ಮುಂಡರು ಶುಂಭನ ಬಳಿ ಹೋಗಿ ತಾವು ಹಿಮಾಲಯದಲ್ಲಿ ಕಂಡ ಸುಂದರ ತರುಣಿಯ ರೂಪವನ್ನು ವರ್ಣಿಸಲು ಶುಭನು ಇದನ್ನು ಕೇಳಿ ತನ್ನಂತೆ ತನ್ನ ಹಿಮಾಲಯಕ್ಕೆ ದೇವಿಯ ಬಳಿ ಕಳುಹಿಸಿದನು. ಸುಗ್ರೀವನೆಂಬ ಶುಭದೂತನು ಹಿಮಾಲಯವನ್ನು ತಲುಪಿ ದೇವಿಯನ್ನು ಕಂಡನು. ನೀನು ಯಾರು? ನೀನೊಬ್ಬಳೇ
ನಾಧಿಕವರ್ಜಿತ ಸರ್ವಶಕ್ತಿಮಯಿ ಸರ್ವಮಂಗಲ ಸದ್ಗತಿಪ್ರದ ಸರ್ವೇಶ್ವರಿ ಸರ್ವಮಯಿ ಸರ್ವಮಂತ್ರಸ್ವರೂಪಿಣಿ ಸರ್ವಯಂತ್ರಾತ್ಮಿಕಾ ಸರ್ವತಂತ್ರರೂಪಾ ಮನೋನ್ಮನಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀರ್ಮೃಡಪ್ರಿಯ ಮಹಾರೂಪಾ ಮಹಾಪೂಜ್ಯ ಮಹಾಪಾತಕನಾಶಿನಿ ಮಹಾಮಾಯಾ ಮಹಾಸತ್ವ ಮಹಾಶಕ್ತಿರ್ಮಹಾರತಿಃ ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ ಮಹಾಬುದ್ಧಿರ್ಮಹಾಸಿದ್ಧಿರ್ಮಹಾಯೋಗೇಶ್ವರೇಶ್ವರಿ ಮಹಾತಂತ್ರ ಮಹಾಮಂತ್ರ ಮಹಾಯಂತ್ರ ಮಹಾಸನ ಮಹಾಯಾಗಕ್ರಮಾರಾಧ್ಯ ಮಹಾಭೈರವ ಪೂಜಿತ ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ ಮಹಾಕಾಮೇಶ ಮಹಿಷಿ ಮಹಾತ್ರಿಪುರ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಿಕ ನಿಜಾರುಣ ಪ್ರಭಾಪೂರ ಮಜ್ಜದ್ಬ್ರಹ್ಮಾಂಡಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿಕಲಸತ್ಕಜ ಕುರುವಿಂದಮಣಿಶ್ರೇಣಿ ಕನತ್ಕೋಟೀರಮಂಡಿತ ಅಷ್ಟಮೀ ಚಂದ್ರ ವಿಭ್ರಾಜ ದಲಿಕಸ್ಥಲಶೋಭಿತ ಮುಖಚಂದ್ರಕಲಂಕಾಭ ಮೃಗನಾಭಿವಿಶೇಷಕ ವದನಸ್ಮರ ಮಾಂಗಲ್ಯ ಗೃಹತೋರಣ ಚಿಲ್ಲಿಕ ವಕ್ತ್ರಲಕ್ಷ್ಮೀ ಪರಿವಾಹ ಚಲನ್ಮೀನಾಭಲೋಚನ ತಾರಾಕಾಂತಿ ತಿರಸ್ಕಾರಿ ನಾಸಾಭರಣಭಾಸುರ ಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವರ್ಷಿಗಣ ಸಂಘಾತ ಸ್ತೂಯಮಾನಾತ್ಮವೈಭವ ಭಂಡಾಸುರ ವಧೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ ಸಂಪತ್ಕರಿ ಸಮಾರೂಢ ಸಿಂಧೂರ ರುಜಸೇವಿತ ಅಶ್ವರೂಢಾಧಿಷ್ಠಿತಾಶ್ವಕೋಟಿಕೋಟಿಭಿರಾವೃತ ಚಕ್ರರಾಜರಥಾರೂಢ ಸರ್ವಾಯುಧ ಪರಿಷ್ಕೃತ ಗೇಯ ಚಕ್ರರಥಾರೂಢ ಮಂತ್ರಿಣಿ ಪರಿ.
ಇದು ಸುಮಾರು ಎಂಟು ಒಂಬತ್ತು ವರ್ಷಗಳ ಹಿಂದಿನ ವಿಡಿಯೋ. ನನಗೆ ಅವಾಗ ಲಲಿತಾ ಸಹಸ್ರನಾಮ ಇನ್ನೂ ಅಷ್ಟು ಮಟ್ಟಿಗೆ ಸ್ಪಷ್ಟವಾಗಿ ಇನ್ನೂ ನಾನು ಹೇಳ್ತಾ ಇರಲಿಲ್ಲ ಅಂತ ನನಗನ್ಸುತ್ತೆ. ಆದರೆ ಇವಾಗ ನಾನು ತುಂಬ ಚೆನ್ನಾಗಿ ಪಾರಾಯಣ ಮಾಡ್ಕೊಳ್ತೀನಿ. ಯಾಕಂದರೆ ಅದ್ರ ಬಗ್ಗೆ ಹೆಮ್ಮೆ ಇದೆ ನಿಜವಾಗ್ಲೂ. ಯಾಕಂದರೆ ಯಾವುದೇ ಒಂದು ಸ್ತೋತ್ರವನ್ನು ನಾವು ಅದರಲ್ಲಿ ಸ್ವಲ್ಪ ಪಾರಂಗತರಾಗಿದ್ದೀವಿ ಅಂತ ಹೇಳ್ಕೊಂಡ್ರೆ ಅಷ್ಟರ ಮಟ್ಟಿಗೆ ಆ ತಾಯಿ ಭಗವಂತ ನಮಗೆ ಆ ವಿದ್ಯೆನ ಕರುಣಿಸಿದ್ದಾರೆ ಅಂತ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆನೂ ಆಗುತ್ತೆ, ಖುಷಿನೂ ಆಗುತ್ತೆ. ಹಾಗಾಗಿ ನಾನು ಈಗ ಅದೇನು ಮಾಡ್ತೀನಿ ಅಂತಂದರೆ ಒಂಬತ್ತು ದಿನಗಳು ಕೂಡ ನಾನು ಉಪವಾಸ ಮಾಡ್ತೀನಿ. ಏನೂ ತಿನ್ನಲ್ಲ, ಬರೀ ನೀರು ಅಥವಾ ಎಳನೀರು ಈ ಥರ ಏನಾದರೂ ತೊಗೊಳ್ತೀನಿ ಅಷ್ಟೇ. ಬೇರೆ ಹಣ್ಣಿನ ರಸಗಳನ್ನು ಕೂಡ ನಾನು ತಗೊಳ್ಳಲ್ಲ, ಸ್ವೀಟ್ ಅಂತ ಯಾವುದೂ ತಗೊಳ್ಳಲ್ಲ. ಆ ಥರ ಒಂದು ಮೂರು ವರ್ಷದಿಂದ ಕಟ್ಟುನಿಟ್ಟಿನ ಉಪವಾಸವನ್ನು ಮಾಡ್ತಾ ಬರ್ತಾಯಿದ್ದೀನಿ. ಆ ಸಮಯದಲ್ಲಿ ನಾನು ಮಾಮೂಲಿ ಮನೆ ಕೆಲಸ ಏನು ಮಾಡ್ತೀವಿ ಅದು ಮಾಡೇ ಮಾಡಬೇಕು. ಎಲ್ಲರಿಗೂ ಅಡುಗೆ ತಿಂಡಿ ಮಾಡಿಕೊಡೋದು ಅದು ಯಾವುದು ನಿಲ್ಲಿಸಲ್ಲ.
ಅದರ ಜೊತೆಗೆ ಮೂರು ಹೊತ್ತು ಕೂಡ ನಾನು ಲಲಿತಾ ಸಹಸ್ರನಾಮ ಪಾರಾಯಣ, ಕುಂಕುಮಾರ್ಚನೆನ ಮಾಡ್ತಾ ಇರ್ತೀನಿ. ಅಂದರೆ ಬೆಳಗ್ಗೆ ನಮ್ಮದು ಬ್ರಾಹ್ಮಿ ಮುಹೂರ್ತಕ್ಕೇ ಪೂಜೆ ಆಗೋಗುತ್ತೆ. ಆ ಸಮಯದಲ್ಲಿ ಒಂದು ಸತಿ ಕುಂಕುಮಾರ್ಚನೆ ಮಾಡ್ಕೊಳ್ತೀನಿ. ನಂತರ ಬಾಗಿಲು ಪೂಜೆ ಎಲ್ಲ ಮಾಡಿ, ತುಳಸಿ ಪೂಜೆ ಎಲ್ಲ ಮುಗಿಸಿ ಮನೆಯವ್ರಿಗೆಲ್ಲ ಏನು ಕೊಡಬೇಕೋ ಕೊಟ್ಬಿಟ್ಟು ಆನಂತರ ಅಮ್ಮನವರಿಗೆ ಮಡಿನಲ್ಲಿ ನೈವೇದ್ಯವನ್ನು ಮಾಡಿಕೊಂಡು ಮತ್ತೆ ಒಂದು ಹನ್ನೆರಡೂವರೆ ಒಂದು ಗಂಟೆ ಹಂಗೆ ಒಂದು ಸರ್ತಿ ಅಮ್ಮನವರಿಗೆ ಪೂಜೆ ನೈವೇದ್ಯ ಎಲ್ಲ ಮಾಡಿ ಆ ಸಮಯದಲ್ಲಿ ಒಂದು ಲಲಿತಾ ಪಾರಾಯಣ ಮಾಡ್ಕೊಳ್ತೀನಿ. ನಂತರ ಮತ್ತೆ ಸಂಜೆ ಬಾಗಿಲು ಪೂಜೆ ಎಲ್ಲ ಸೇಮ್ ಆ್ಯಸ್ it is ಇರುತ್ತೆ. ಆಗ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಒಳಗಡೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ಕೊಳ್ತೀನಿ. ಹಾಗೆ ದೇವಿ ಮಹಾತ್ಮೆ ಮತ್ತು ಖಡ್ಗಮಾಲ ಸ್ತೋತ್ರವನ್ನು ಬೆಳಗ್ಗೆ ಮತ್ತು ಸಂಜೆ ಖಡ್ಗಮಾಲ ಸ್ತೋತ್ರ ಎರಡೂ ಸಮಯ ಕೂಡ ಹೇಳ್ಕೊಳ್ತೀನಿ. ದೇವಿ ಮಹಾತ್ಮೆಯನ್ನು ಬೆಳಗ್ಗೆ ಎರಡು ಅಧ್ಯಾಯ, ಸಂಜೆ ಎರಡು ಅಧ್ಯಾಯ, ಈ ಥರ ಅಧ್ಯಾಯಗಳನ್ನ ಓದ್ಕೊಳ್ತಾ ಹೋಗ್ತೀನಿ. ನೀವು ಹಿಂದಿನ ಕ್ಲಿಪ್ಪಲ್ಲಿ ಕೇಳಿಸ್ಕೋಬಹುದು, ನಾನು ಲಲಿತಾ ಪಾರಾಯಣ ಜೊತೆಗೆ ನನ್ನ ಮಗ ಜೊತೆಯಲ್ಲಿ ದೇವಿ ಮಹಾತ್ಮೆಯನ್ನು ಓದ್ಕೊಳ್ತಾ ಇರೋದು. ಏಕೆಂದರೆ ನಾವು ನಮ್ಮ ಮಕ್ಕಳಿಗೂ ಕೂಡ ನಾವು ಅದನ್ನು ಪ್ರಾಕ್ಟೀಸ್ ಮಾಡಿಸ್ತಾ ಹೋಗಬೇಕಾಗುತ್ತೆ. ಈಗಿನಿಂದಲೇ ನಾವು ದೇವರ ಬಗ್ಗೆ ಸ್ವಲ್ಪನಾದರೂ ನಾವು ಏನು ಆಚರಣೆ ಮಾಡ್ತೀವಿ ಅದರಲ್ಲಿ ಸ್ವಲ್ಪ ಭಾಗನಾದರೂ ಅವ್ರಿಗೂ ಹೇಳ್ಕೊಡ್ತಾ ಹೋದರೆ ಅವರು ಮುಂದಿನ ಜನ್ರೇಷನ್ ಅವರು ನಮ್ಮ ಏನಿದೆ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನೆಲ್ಲ ಸ್ವಲ್ಪ ಅವರೂ ಅದನ್ನು ಬೆಳೆಸ್ಕೊಳ್ತಾ ರೂಢಿಸ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ನಾನು ಪ್ರತಿ ವರ್ಷ ನನ್ನ ಮಗನೇ ಮಗ ಮತ್ತು ಮಗ ಮಗ ಅಂದರೆ ನನ್ನ ಅಕ್ಕನ ಮಗ, ಅದು ವಾಯ್ಸ್ ಕೇಳಿಸ್ತಾ ಇರೋದು. ನನ್ನ ಮಗಳು ಪ್ರತಿ ವರ್ಷ ಕೂಡ ದೇವಿ ಮಹಾತ್ಮೆಯನ್ನು ನವರಾತ್ರಿಲಿ ಓದಲೇಬೇಕು ಕಂಪಲ್ಸರಿ. ಆ ಥರ ನಾನು ರೂಢಿ ಮಾಡ್ಕೊಂಡಿದ್ದೀನಿ. ಏನೇ ಎಜುಕೇಷನ್ ಏನೇ ಇದ್ರೂ, ಯಾವುದೇ ಎಕ್ಸಾಮ್ಸ್ ಇದ್ರೂ ದೇವಿ ಮಹಾತ್ಮೆ ಮಾತ್ರ ಒಂಬತ್ತು ದಿನಗಳಲ್ಲಿ ಪೂರ್ತಿ ಒಂದು ಮಹಾತ್ಮೆ ಪುಸ್ತಕವನ್ನು ಕಂಪ್ಲೀಟ್ ಮಾಡಬೇಕು. ಆ ಥರ ಒಂದು ರೂಢಿ ಇದೆ ನಮ್ಮ ಮನೆಯಲ್ಲಿ. ಇನ್ನು ಮನೆಯವರೆಲ್ಲರೂ ಆ ಒಂಬತ್ತು ದಿನಗಳಲ್ಲಿ ದೇವಿ ಮಹಾತ್ಮೆನ ಎಲ್ಲರೂ ಒಂದೊಂದು ಸಾರಿ ಓದಿ, ನಾನು ಸಾಧ್ಯವಾದರೆ ಎರಡು ಸಾರಿ ಅಥವಾ ಮೂರು ಸಾರಿ ಕಂಪ್ಲೀಟ್ ಮಾಡ್ತೀನಿ ಒಂಬತ್ತು ದಿನಗಳಲ್ಲಿ. ಲಲಿತಾ ಪಾರಾಯಣದ ಜೊತೆಯಲ್ಲಿ ಒಂದು ಮೂರು ನಾಲ್ಕು ಅಧ್ಯಾಯಗಳನ್ನ ಮಾಡ್ಕೊಂಡು ಮಾಡಿಕೊಂಡು ಒಟ್ಟಿಗೆ ನಮಗೆ ಒಂಬತ್ತು ಪಾರಾಯಣ ಆಗಬೇಕು ದೇವಿ ಮಹಾತ್ಮೆ. ಎಲ್ಲರೂ ಸೇರಿ ಒಂದು ಪಾರಾಯಣ ಆದರೆ ನನ್ನೊಬ್ಳಿಂದನೇ ಐದು ಪಾರಾಯಣ ಆಗುತ್ತೆ. ಈ ಥರ ಮಾಡಿ ಒಂಬತ್ತು ಪಾರಾಯಣ ಕಂಪ್ಲೀಟ್ ಆಗೋ ಥರ ಮಾಡ್ಕೊಳ್ತೀನಿ ದೇವಿ ಮಹಾತ್ಮೆ. ಅಷ್ಟು ಅದಕ್ಕೆ ಪವರ್ಫುಲ್ ಇರುತ್ತೆ ಆ ದಿನಗಳಲ್ಲಿ ಅಂತ. ನಿಮಗೇನೂ ಮಾಡೋಕ್ಕಾಗಿಲ್ಲ ಅಂತ ಅಂದರು ಸುಮ್ಮನೆ ಒಂದು ಮನೆಯಲ್ಲಿ ಹೆಂಗೂ ಅಮ್ಮನವ್ರ ಫೋಟೋ ಎಲ್ಲರ ಮನೆಯಲ್ಲೂ ಇರುತ್ತೆ, ಒಂದು ಫೋಟೋ ಇಟ್ಬಿಟ್ಟು ನೀವು ಅದ್ರ ಮುಂದೆ ಒಂದು ಹಣ್ಣು, ವೀಳ್ಯದೆಲೆ, ಅಡಿಕೆ ಬಾ ಹಣ್ಣು ಯಾವುದಾದ್ರು ಒಂದು ಹಣ್ಣು, ಏನಿಲ್ಲ ಅಂದರೆ ಹಾಲು, ಒಂದು ಲೋಟ ಹಾಲು ಇಟ್ಬಿಟ್ಟು ಪ್ರತಿನಿತ್ಯ ಬೆಳಗ್ಗೆ ಆಗಿಲ್ಲ ಅಂತಂದರೆ ಸಂಜೆ ಆದ್ರೂ ಸ್ನಾನ ಮಾಡಿ ದೇವ್ರ ಮುಂದೆ ಕೂತು ದೇವಿ ಮಹಾತ್ಮೆಯನ್ನು ಓದ್ತಾ ಬನ್ನಿ. ಒಂಬತ್ತು ದಿನಗಳ ಹತ್ತನೇ ದಿನ ಲೆಕ್ಕ ಇರಲ್ಲ. ಹಾಗಾಗಿ ಅವತ್ತು ವಿಜಯದ ಸಂಕೇತ, ವಿಜಯನ ಅವರು ಏನು ವಿಜೃಂಭಣೆಯಿಂದ ಆಚರಿಸಿದಂಥ ದಿನ, ಆವಾಗ ತಾಯಿ ಮಹಿಷಾಸುರನನ್ನು ಮರ್ದನ ಮಾಡಿದಂಥ ದಿನ. ಹಾಗಾಗಿ ಅವತ್ತು ಅವ್ರನ್ನ ನಾವು ಶಾಂತ ರೀತಿಯಿಂದ ನೋಡಬೇಕು. ಹಾಗಾಗಿ ಯಾವುದೇ ಪಾರಾಯಣಗಳು ಏನೂ ಮಾಡ್ಕೋಬಾರ್ದು ಹತ್ತನೇ ದಿನಕ್ಕೆ ಅಂತ ಇರುತ್ತೆ. ಹಾಗಾಗಿ ನಾವು ಒಂಬತ್ತು ದಿನಗಳ ಒಳಗಡೆ ಇದನ್ನು ದೇವಿ ಮಹಾತ್ಮೆಯನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಏನು ಇಪ್ಪತ್ತು ಇಪ್ಪತ್ತೊಂದು ಒಂದೊಂದು ಪುಸ್ತಕದಲ್ಲಿ ಒಂದೊಂದು ಥರ ಇರುತ್ತೆ. ಆ ಅಧ್ಯಾಯಗಳನ್ನು ಅಷ್ಟು ಅಧ್ಯಾಯಗಳನ್ನು ಒಂಬತ್ತು ದಿನದೊಳಗಡೆ ಕಂಪ್ಲೀಟ್ ಮಾಡ್ಕೋಬೇಕು. ನೀವು ಡೈಲಿ ಎಷ್ಟಾದರೂ ಓದಿ, ನಿಮ್ಗೆ ಒಂದು ದಿವಸ ನಾಲ್ಕೈದು ಅಧ್ಯಾಯ ಟೈಮ್ ಇತ್ತಂತಂದರೆ ಜಾಸ್ತಿನೇ ಓದಿ, ಒಂದು ದಿವಸ ಟೈಮ್ ಇಲ್ಲ ಸ್ವಲ್ಪನೇ ಒಂದೇ ಅಧ್ಯಾಯ ಓದ್ಕೊಳ್ಳಿ.
ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ.
ಈ ಥರ ಮಾಡಿಕೊಂಡು ನೀವು ದೇವಿ ಮಹಾತ್ಮೆಯನ್ನು ಮಾಡಿದ್ರೆ ಅದು ಅಮಾವಾಸ್ಯೆ ಪೌರ್ಣಮಿಗಳು ಮಂಗಳವಾರ ಶುಕ್ರವಾರಗಳು ಮಾಡಿಕೊಂಡ್ರೂ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ಈ ನವರಾತ್ರಿ ಮಾತ್ರ ತುಂಬಾ ಶ್ರೇಷ್ಠ ಇರುತ್ತೆ. ನೀವು ಆದಷ್ಟು ಸಮಯ ಕೊಟ್ಟು ದೇವಿ ಮಹಾತ್ಮೆ ಪುಸ್ತಕ ನಿಮ್ಮ ಹತ್ರ ಇಲ್ಲ ಅಂದರೆ ಹೋಗಿ ಎಲ್ಲಾದರೂ ಅಂಗಡಿನಲ್ಲಿ ಕ ಖರೀದಿ ಮಾಡಿ ತೊಗೊಂಡು ಬಂದು ಇಟ್ಕೊಂಡು ಅದು ಮನೆಯಲ್ಲಿದ್ದರೆ ಬಹಳ ಒಳ್ಳೆಯದು. ನಿತ್ಯ ನಾವು ದೇವ್ರ ಮನೆಯಲ್ಲಿ ಇಟ್ಕೊಂಡು ಅದು ಪೂಜೆ ಮಾಡೋ ಸಮಯದಲ್ಲಿ ಅದಕ್ಕೊಂದು ಹೂವನ್ನು ಇಡ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಆ ಪುಸ್ತಕನೇ ಮನೆಯಲ್ಲಿ ಇರಬೇಕಂತ ಹೇಳ್ತಾರೆ. ಅದನ್ನು ರೂಢಿ ಮಾಡ್ಕೊಳ್ಳಿ. ಇನ್ನೇನು ಆಡಂಬರಗಳು ಬೇಕಾಗಲ್ಲ. ನಿಮ್ಗೆ ಸಮಯ ಇತ್ತಂದರೆ ಸಿಂಪಲ್ಲಾಗಿ ನಾನು ಹೇಗೆ ಫೋಟೋಗಳು ಹಾಕಿದ್ದೀನಿ ಆ ಥರ ನೀವು ಕಳಶವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಬಹುದು. ಅಖಂಡ ದೀಪವನ್ನು ಕೂಡ ಅಷ್ಟೇ, ಅದು ಒಂಬತ್ತು ದಿನ ಹಗಲು ರಾತ್ರಿ ಆರದಿರೋ ಥರ ನೋಡಿಕೊಂಡು ಉರಿಸ್ಬೇಕು. ನಾವೇನು ನಮ್ಮದೊಂದು ಸಂಕಲ್ಪ ಗಟ್ಟಿಯಾಗಿದ್ದರೆ ಅದು ಯಾವುದೇ ಕಾರಣಕ್ಕೂ ದೀಪ ಆರೋಗಲ್ಲ. ನೀವು ಅದಕ್ಕೆ ಬೇಕಾಗಿರೋ ಎಣ್ಣೆ ಬತ್ತಿಯನ್ನು ಸ್ವಲ್ಪ ಮುಂದೆ ಎಳೆಯುವಂಥದ್ದು, ಮತ್ತು ಎಣ್ಣೆ ತುಪ್ಪ, ನಾನು ತುಪ್ಪ ಮತ್ತು ಎಣ್ಣೆ ಮಿಕ್ಸ್ ಮಾಡಿ ಹಾಕ್ತೀನಿ. ಯಾಕೆಂದರೆ ಬರೀ ತುಪ್ಪವನ್ನು ಹಾಕೋದು ಅದು ಸ್ಟಿಕ್ ಆಗುತ್ತೆ ಬತ್ತಿ ಅಂದ್ಬಿಟ್ಟು ಕೊಬ್ಬರಿ ಎಣ್ಣೆ ಜೊತೆ ತುಪ್ಪವನ್ನು ಮಿಕ್ಸ್ ಮಾಡಿ ಬೆಳಗಿಸ್ತೀನಿ. ಒಂಬತ್ತು ದಿನಗಳು ಕೂಡ ಹತ್ತು ದಿನಗಳು ಕೂಡ ಸಂಪೂರ್ಣವಾಗಿ ಅದು ಉರಿಯುತ್ತೆ. ಚಿಕ್ಕದೇ ಆದರೂ ಕಾಮಾಕ್ಷಿ ದೀಪ ಚೆನ್ನಾಗೇ ಉರಿಯುತ್ತೆ. ಇದು ನನ್ನ ಅನುಭವ. ಹಾಗಾಗಿ ನೀವು ಹಾಗೆ ದೀಪ ಅಖಂಡ ದೀಪ ಬೇಕಾದರೆ ಬೆಳಗಿಸ್ಬೋದು. ಇಲ್ಲ ನಿಮಗೆ ಟೈಮ್ ಇರಲ್ಲ, ನೀವು ಹೊರಗಡೆ ಹೋಗಿ ಕೆಲಸ ಮಾಡ್ತೀರಾ, ಮನೆಯಲ್ಲಿ ಯಾವಾಗಲೂ ಇದ್ದು ನೋಡ್ಕೊಳ್ಳೋಕ್ಕಾಗಲ್ಲ, ಪರವಾಗಿಲ್ಲ. ನಿತ್ಯ ಸಂಜೆ ನಿಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ಆದಮೇಲೆ ಒಂದು ಸ್ನಾನ ಮಾಡಬೇಕು. ಏಕೆಂದರೆ ದೇವಿ ಮಹಾತ್ಮೆ ಪಾರಾಯಣ ಮಾಡೋದ್ರಿಂದ ನೀವು ಸ್ನಾನ ಮಾಡಲೇಬೇಕಾಗುತ್ತೆ. ತಲೆ ಸ್ನಾನನೇ ಮಾಡ್ಕೋಬೇಕಂತೇನಿಲ್ಲ, ಮೈ ಸ್ನಾನ ಮಾಡಿಕೊಂಡು ನೀವು ಒಂದು ಮನೆಯಲ್ಲಿ ಏನು ದೇವ್ರ ಮನೆಯಲ್ಲಿ ದೀಪ ಹಚ್ಬಿಟ್ಟು ದೇವಿ ಮಹಾತ್ಮೆನ ಓದಿ. ನಿಮಗೆ ಓದೋಕ್ಕೆ ಟೈಮ್ ಇಲ್ಲ ಅಂತಂದರೆ ಯಾರಾದರೂ ಓದಿರೋದು ನಿಮಗೆ ಆಡಿಯೋ ಸಿಕ್ಕರೆ ಅದನ್ನು ಕೂತು ಕೇಳಿಸ್ಕೋಬೋದು ನೀವು ದೇವಿ ಮಹಾತ್ಮೆಯನ್ನು. ನಾನು ಸಾಧ್ಯವಾದರೆ ನಾನು ದೇವಿ ಮಹಾತ್ಮೆ ಪಾರಾಯಣವನ್ನು ಒಂದು ವಿಡಿಯೋನ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಏಕೆಂದರೆ ನವರಾತ್ರಿ ಒಳಗಡೆ ಅದು ನಾನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇಪ್ಪತ್ತೊಂದು ಅಧ್ಯಾಯಗಳನ್ನು ಕಂಪ್ಲೀಟ್ ಮಾಡಿ ಒಂದು ವಿಡಿಯೋನ ಮಾಡ್ತೀನಿ. ನೀವು ಅದನ್ನು ಬೇಕಾದರೆ ಕೂತ್ಕೊಂಡು ಜಸ್ಟ್ ನೀವು ಆಡಿಯೋ ಹಾಕ್ಕೊಂಡು ಕೂತ್ಕೊಂಡು ಕೇಳಿಸ್ಕೊಂಡ್ರೂ ಸಾಕು, ಭಕ್ತಿಯಿಂದ ಕೂತು ಆ ಕತೆಗಳನ್ನು ಕೇಳಿದ್ರೂ ಸಾಕು, ನಿಮಗೆ ಓದಿದ್ದಷ್ಟೇ ಪೂಜೆ ಮಾಡಿದ್ದಷ್ಟೇ ಫಲ ಸಿಕ್ಕುತ್ತೆ. ನಿಜವಾಗ್ಲೂ ನಮ್ಮ ಮನಸ್ಸಿನಲ್ಲಿ ಭಕ್ತಿ ಇರಬೇಕಷ್ಟೇ. ನಾವು ಹೇಗೆ ಭಾವಿಸ್ತೀವಿ ನಮ್ಮ ಭಾವನೆಯಲ್ಲಿ ಅಮ್ಮನವ್ರ ಭಕ್ತಿ ಇದ್ದರೆ ಸಾಕು, ನಾವು ಪೂಜೆ ಅಷ್ಟು ಹೂವು ಅಲಂಕಾರ ಮಾಡಿ ಪೂಜೆ ಮಾಡಲೇಬೇಕಂತ ಏನಿಲ್ಲ. ಸಿಂಪಲ್ಲಾಗಿ ಇದೆಲ್ಲ ಕೆಲವೊಂದು ಕ್ರಿಯೆಗಳು. ನಾವು ಬರೀ ಕ ಭಕ್ತಿಯಿಂದ ದೇವಿ ಮಹಾತ್ಮೆನ ಕೇಳಿದ್ರೆ ಸಾಕು, ನಮಗಷ್ಟೇ ಪುಣ್ಯ ಸಿಗುತ್ತೆ. ನಾನು ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ ನಿಮಗೆ ಆ ಒಂದು ದೇವಿ ಮಹಾತ್ಮ ಕ ಕಥನವನ್ನು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಇದು ತುಂಬ ನಾನು ಪ್ರ ಪ್ರತಿಯೊಂದು ವರ್ಷಗಳು ಒಂದೊಂದು ವರ್ಷಗಳು ಒಂದೊಂದು ರೀತಿಯಲ್ಲಿ ಪೂಜೆ ಮಾಡ್ಕೊಂಡು ಬಂದಿರೋ ಅಂಥ ಕ್ಲಿಪ್ಸು. ನಾನು ಈ ವರ್ಷ ಕೂಡ ನಾನು ಹೇಗೆ ಪೂಜೆ ಮಾಡ್ತೀನಿ ಅನ್ನೋದನ್ನು ನಾನು ನವರಾತ್ರಿ ದಿನಗಳಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಯಾವ ನಮ್ಮ ನವದುರ್ಗ ಶೈಲಪುತ್ರಿ ಚಂದ್ರಘಂಟ ಏನು ನವದುರ್ಗಿಯರಿದ್ದಾರೆ ಅವರುಗಳ ಕಥನವನ್ನು ನಾನು ವಿಡಿಯೋ ಮೂಲಕ ಅಂದರೆ ಒಂದು ಸ್ಟೋರಿನ ಅವ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ನನಗೆ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ. ನಾನು ಸಾಧ್ಯವಾದಷ್ಟು ಅದನ್ನು ನವರಾತ್ರಿ ಒಳಗಡೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ನೋಡಿ, ಬಹಳ ಐದಾರು ವರ್ಷದ ಹಿಂದೆ ನಮ್ಮ ಸ್ನೇಹಿತರ ಮನೆಯಲ್ಲಿ ಗೊಂಬೆಯನ್ನು ಕೂರಿಸಿದಂಥ ಫೋಟೋಸ್ನು ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿ ಆಚರಣೆ ಮಾಡ್ತಾರೆ. ಕೆಲವ್ರಿಗೆ ಗೊಂಬೆನ ಪಟ್ಟದ ಗೊಂಬೆ ಎಲ್ಲ ಇಟ್ಟು ಅದನ್ನು ಕೂರಿಸೋವಂಥ ಪದ್ಧತಿಗಳಿರುತ್ತೆ, ಅದನ್ನು ಆಚರಣೆಯಲ್ಲಿ ಹಾಕ್ಕೊಂಡಿರ್ತಾರೆ. ನಾನು ನಮಗದು ಪದ್ಧತಿ ಇಲ್ಲ, ಆದ್ರೂ ನಾನು ಅದಕ್ಕೆ ಅಮ್ಮನವರಿಗೆ ಮೂರು ಟೈಮ್ ಕೂಡ ನೈವೇದ್ಯ ಮಡಿನಲ್ಲಿ ಅಥವಾ ಎರಡು ಟೈಮ್ ಆದರೂ, ಆಮೇಲೆ ಆ ಬಣ್ಣದ ಸೀರೆ ಉಡಿಸಿ ಈ ಬಣ್ಣದ ಸೀರೆ ಉಡಿಸಿ ಏನು ಬೇಕಿಲ್ಲ, ನಮ್ಮ ಹತ್ರ ಇರೋ ಒಂದು ಬ್ಲೌಸ್ ಪೀಸನ್ನು ಇಟ್ಟು ಮತ್ತೆ ನಾವು ಒಂಬತ್ತು ದಿನ ಆ ಕಳಶನ ಮುಟ್ಟಲೇಬಾರ್ದು. ಏನಿದ್ರೂ ಮೇಲೆ ಇರೋ ಅಂಥ ಹೂವನ್ನು ಮಾತ್ರ ತೊಕ್ಕೋಬೋದು ಅಷ್ಟೇ ಕಳಶದಲ್ಲಿ. ತುಂಬ ಕಳಶವನ್ನು ಅಳ್ಳಾಡಿಸಿ ಹೂವು ತೆಗೆದು ಮತ್ತೆ ಹೂವು ಇಡೋ ಅಂಥದ್ದು ಕೂಡ ಮಾಡೋಕ್ಕೆ ಹೋಗಬಾರ್ದು. ಯಾವುದೇ ವಸ್ತ್ರಗಳನ್ನು ಅದರಲ್ಲಿ ಬದಲಾವಣೆ ಮಾಡೋಕ್ಕೆ ಹೋಗಲ್ಲ. ನಮಗೆ ಬೇಕಂದರೆ ಶಕ್ತಿ ಇತ್ತಂದರೆ ಆ ದಿನಗಳು ದೇವ್ರ ಮುಂದೆ ಆ ಕ ಬಣ್ಣದ ಸೀರೆಗಳನ್ನ ಇಡಬಹುದು. ಬಟ್ ಅಷ್ಟು ಆಡಂಬರ ಕೂಡ ಬೇಡ, ಯಾಕಷ್ಟು ಖರ್ಚುಗಳೆಲ್ಲ ಮಾಡಿಕೊಂಡು, ಭಕ್ತಿ ಇದ್ದರೆ ಸಾಕಲ್ವ.
ಶ್ರೀಮಂಗಳಾದೇವಿ ನಿನಗೆ ಪ್ರಣಾಮ, ನೀಡೆ ಅನುಗ್ರಹ ಭಕ್ತರ ವೃಂದಕ್ಕೆ.
ನಮ್ಗೇನಿಲ್ಲ, ಶಿ ಅಮ್ಮನವರು ಹೆಸರು ಹೇಳಿ ನಾವು ಒಂದು ಭಾವಿಸ್ಕೊಂಡು ಮನಸ್ಸಲ್ಲಿ ಈ ಬಣ್ಣದ ಸೀರೆಯನ್ನು ಇವತ್ತು ಅಮ್ಮನವ್ರಿಗೆ ನಾನು ಉಡಿಸ್ತಾ ಇದ್ದೀನಿ ಅಂತ ಭಾವಿಸ್ಕೊಂಡು ಅಕ್ಷತೆನ ಹಾಕಿದ್ರೆ ಸಾಕು. ಅಥವಾ ಈ ಗೆಜ್ಜೆ ವಸ್ತ್ರ ಅಂತ ಏನು ಹೇಳ್ತೀವಿ ಅದನ್ನು ಅಮ್ಮನವರಿಗೆ ಅರ್ಪಿಸಿದ್ರೆ ಸಾಕು, ನಮ್ಗೆ ಅಮ್ಮನವರಿಗೆ ಸೀರೆ ಕೊಟ್ಟಷ್ಟೇ ಫಲ ಸಿಗುತ್ತೆ.
ಶ್ರೀಮಂಗಳಾದೇವಿ ನಿನಗೆ ಪ್ರಣಾಮ, ನೀಡೆ ಅನುಗ್ರಹ ಭಕ್ತರ ವೃಂದಕ್ಕೆ.
ಭಾವಿಸ್ಬೇಕಷ್ಟೇ, ನಾವು ಕೊಡ್ತಾ ಇದ್ದೀವಿ ಅಂತ ಭಾವಿಸ್ಕೊಂಡು ಭಾವಿಸ್ಕೊಂಡು ಮಾಡಬೇಕಷ್ಟೇ.
ಶ್ರೀಮಂಗಳಾದೇವಿ ನಿನಗೆ ಪ್ರಣಾಮ.
ಹೀಗೆ ನಮ್ಗೆ ನಮ್ಗೆ ಹೇಗೆ ಅನಿಸುತ್ತೆ, ನೀವು ಹೇಗೆ ಭಕ್ತಿಯಿಂದ ಪೂಜೆ ಮಾಡ್ತೀರಾ ಮನೆಯಲ್ಲಿ ಹಾಗೆ ಸಾಧಾರಣವಾಗಿ ಪೂಜೆಯನ್ನು ಮಾಡ್ತಾ ಹೋಗಿ.
ಸಕಲೋಪಚಾರದಿ ಭಕ್ತರು ಪೂಜಿಪರು,
ಆದರೆ ಲಲಿತಾ ಪಾರಾಯಣ ಮಾತ್ರ ಈ ದಿನಗಳಲ್ಲಿ ಪಾರಾಯಣ ಮಾಡೋದ್ರಿಂದ ಕುಂಕುಮಾರ್ಚನೆ ಮಾಡಿ ಆ ಕುಂಕುಮನ ನಿಮ್ಮ ಜೊತೆಲಿ ಇಟ್ಕೊಂಡು ನೀವು ಯಾವಾಗೂ ಅದನ್ನು ಹಣೆಗೆ ಇಟ್ಕೊಳ್ಳೋದ್ರಿಂದ ಬಹಳ ಶಕ್ತಿಯುತವಾದ ದಿನಗಳಂತಲೇ ಹೇಳ್ಬೋದು ಈ ಒಂಬತ್ತು ದಿನಗಳು.
ಸಕಲ ಸಂಪತ್ತು ನೀಡೆ
ತುಂಬಾ ಪವರ್ಫುಲ್ ಇರುತ್ತೆ. ನೀವು ದೇವಿ ಮಹಾತ್ಮೆ ಮತ್ತು ಲಲಿತಾ ಸಹಸ್ರನಾಮ ಆದಷ್ಟು ನಿಮಗೆ ಪಾರಾಯಣ ಮಾಡೋಕ್ಕೆ ಬಂದಿಲ್ಲ ಅಂತಂದರೆ ಆಡಿಯೋಗಳನ್ನು ಕೇಳ್ತಾ ಬನ್ನಿ. ನೀವು ಫ್ರೀ ಇರೋ ಟೈಮ್ನಲ್ಲಿ ಕೇಳಿ, ಅಥವಾ ಅಮ್ಮನವ್ರ ಮುಂದೆ ಕೂತು ಲಲಿತಾ ಸಹಸ್ರನಾಮ ಯೂಶ್ವಲಿ ಅರ್ಧ ಗಂಟೆ ಇರುತ್ತೆ ಅದು ಸ್ತೋತ್ರ, ಅದನ್ನು ಅಷ್ಟು ಬಿಡುವು ಮಾಡ್ಕೊಂಡು ಕೇಳಬೇಕು. ಹಾಗೆ ದೇವಿ ಮಹಾತ್ಮೆ ಕೂಡ ಅಷ್ಟೇ ಬಿಡುವು ಮಾಡ್ಕೊಂಡು ಕೇಳಬೇಕು ನೀವು, ಬಹಳನೇ ಒಳ್ಳೆಯದು. ತುಂಬಾ ಆರೋಗ್ಯ, ಹಣಕಾಸಿನ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಮಕ್ಕಳು ಬೇಕು ಅನ್ನೋಂಥವ್ರು ಪ್ರತಿಯೊಂದು ನಿಮ್ದು ಏನಿರುತ್ತೆ ಆ ಸಂಕಲ್ಪವನ್ನು ಒಂದು ಸಂಕಲ್ಪವನ್ನು ಮಾಡಿಕೊಂಡು ನೀವು ಈ ನವ ನವರಾತ್ರಿ ಒಂಬತ್ತು ದಿನಗಳು ಅಮ್ಮನವರ ಜೊತೆನೇ ನೀವು ಜೀವಿಸ್ಬೇಕು.
ನಮೋ ನಮಃ. ಕಂಬುಪೂಗ ಸಮುಚ್ಚಾಯ ಕಂದರಾಯೇ ನಮೋ ನಮಃ.
ಅಮ್ಮನವರು ದುರ್ಗೆಯ ದುರ್ಗಾ ಅಂತ ಹೇಳ್ತಾರೆ, ದುರ್ಗಾ ದುರ್ಗತಿ ನಾಶಿನಿ ಅಂತ.
ಸ್ಥೂಲಮುಕ್ತಾಫಲೋದಾರ ಶಕಾರಾಯೇ ನಮೋ ನಮಃ.
ಅಂದರೆ ಇಂತಹ ದುರ್ಗತಿಗಳು ಇದ್ದರೂ ಕೂಡ ಆ ತಾಯಿ ಅದನ್ನು ನಾಶ ಮಾಡೋ ಅಂಥ ಅವರು ಅವರೊಬ್ಬರೇ ಇರೋದು, ಇನ್ಯಾರೂ ಇಲ್ಲ.
ಶೀರ್ಷಬದ್ಧಮಾಂಗಲ್ಯಮಂಗಲಾಯೇ ನಮೋ ನಮಃ. ಪದ್ಮಪಾಶಾಂಕುಶದಾಸಕ್ತರಾಬ್ಜಾಯೇ ನಮೋ ನಮಃ.
ಆ ತಾಯಿಯ ಪಾದ ಹಿಡಿದ್ರೆ ಸಾಕು, ನಾವು ಎಲ್ಲವೂ ನಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ.
ಪದ್ಮರೈರಾವತಾಯ ನಮಃ. ಮಹಾವಂಶಪಾವನಾಯೇ ಶಂಕರಾದಿಸೌಂದರ್ಯಶರೀರಾಯೇ ನಮೋ ನಮಃ.
ಹಾಗಾಗಿ ನೀವು ಇದನ್ನು ಮಾತ್ರ ಏನು ಲಲಿತಾ ಪಾರಾಯಣ ಮಾತ್ರ ಬಿಡದೆ ಕೇಳ್ತಾ ಹೋಗಿ. ಹಾಗೆ ದುರ್ ಲಲಿತಾ ಪಾರಾಯಣ ನೀವು ಯಾವಾಗ ಬೇಕಾದರೂ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಯಾವಾಗ ಬೇಕಾದರೂ ಆಡಿಯೋ ಕೇಳಬಹುದು.
ನಮೋ ನಮಃ.
ಆದರೆ ದುರ್ಗಾ ಸಾರಿ ದೇವಿ ಮಹಾತ್ಮೆ ಪಾರಾಯಣ ಮಾತ್ರ ಆದಷ್ಟು ನೀವೇ ಓದೋದಕ್ಕೆ ಟ್ರೈ ಮಾಡಿ.
ಸದಾ ನಮೋ ನಮಃ.
ಓದೋಕ್ಕಾಗಿಲ್ಲ ಅಂತ ಅಂದರೆ ಕೂತು ಅಂದರೆ ಸಮಾಧಾನ ಚಿತ್ತರಾಗಿ ಯಾವುದೇ ಶಬ್ದಗಳಿಲ್ಲದೆ ನಿಶಬ್ದವಾಗಿ ಒಂದು ದೇವ್ರ ಮುಂದೆ ಕೂತು ಆ ಆಡಿಯೋನ ಹಾಕ್ಕೊಂಡು ಕೇಳಿ ನಿಜವಾಗ್ಲೂ.
ವಜ್ರಮಾಣಿಕ್ಯ ಕಸ್ತೂರಿತಿಲಕಾಲೋಕ.
ಅಂದರೆ ಆ ಕತೆ ಏನು ಕತೆ ಇರುತ್ತೆ, ಆ ಕಥೆಯನ್ನು ನೀವು ಅದರೊಳಗಡೆ ಇಳಿದು ಆಳಕ್ಕಿಳಿದು ಅದನ್ನು ಅರ್ಥೈಸ್ಕೋಬೇಕು. ಆಗ ನಮಗೊಂದು ಭಾವನೆ ಬರೋಕ್ಕೆ ಸ್ಟಾ ಅಂದರೆ ಅಲ್ಲಿ ಏನು ಚಿತ್ರಣ ನಮ್ಮ ಕಣ್ಮುಂದೆ ಒಂದು ಚಿತ್ರಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ವಿಜುವಲ್ ಅಂತ ಹೇಳ್ತೀವಲ್ಲ, ಹೇಗೆ ನಡೆದಿತ್ತು, ಅಮ್ಮನವರು ಹೇಗೆ ಮಹಿಷಾಸುರ ಚಂಡಮುಂಡರನ್ನು ಹೇಗೆ ಸಂಹಾರ ಮಾಡಿದರು, ಯಾರ್ಯಾರು ರಾಕ್ಷಸರು ಬರ್ತಾರೆ, ಅಮ್ಮನವರು ಹೇಗೆ ಈ ಸೃಷ್ಟಿಯಲ್ಲಿ ಅಮ್ಮನವರ ರೂಪ ಹೇಗಿತ್ತು, ಅಮ್ಮನವ್ರು ಹೇಗೆ ಬಂದರು, ಎಲ್ಲವೂ ಸಂಪೂರ್ಣವಾಗಿ ದೇವಿ ಮಹಾತ್ಮೆಯಲ್ಲಿದೆ. ನಿಜವಾಗ್ಲೂ ಜಗತ್ತಿನಲ್ಲಿ ಅಲ್ಟಿಮೇಟ್ ಅಂತ ಅಂದರೆ ಅಮ್ಮನವರೊಬ್ಬರೇ, ಅಂದರೆ ದುರ್ಗಾ ಮಾತೆ, ಆ ತಾಯಿ ಜಗನ್ಮಾತೆ ಒಬ್ಬರೇ ಅಲ್ಟಿಮೇಟು. ಆ ನಂತರ ನಿಮಗದು ದೇವಿ ಮಹಾತ್ಮೆ ಕೇಳಿದಾಗ ಗೊತ್ತಾಗುತ್ತೆ ಹೇಗಿದು ಶಿವ ಬ್ರಹ್ಮ ವಿಷ್ಣು ಮಹೇಶ್ವರರ ಜನನ ಹೇಗಿತ್ತು, ಅವರಿಗೆಲ್ಲ ತಾಯಿ ಯಾರು, ಅದೆಲ್ಲವೂ ನಿಮಗೆ ದೇವಿ ಮಹಾತ್ಮೆಯಲ್ಲಿ ಕೂಲಂಕುಷವಾಗಿ ಬರುತ್ತೆ. ನಾನು ದೇವಿ ಮಹಾತ್ಮೆಯನ್ನು ಕೂಡ ಪಾರಾಯಣ ಮಾಡ್ತೀನಿ ಅದು, ಏಕೆಂದರೆ ಅದಕ್ಕೂ ಕೆಲವೊಂದು ಪದ್ಧತಿಗಳಿರುತ್ತೆ. ಯಾವಾಗ ಅಂದರೆ ಎಲ್ಲಿ ಅಂದರೆ ಅಲ್ಲಿ ಕೂತ್ಕೊಂಡೆಲ್ಲ ಮಾಡೋ ಹಂಗಿರಲ್ಲ, ಮಡಿನಲ್ಲಿ ಕೂತು ಅದು ಆಡಿಯೋ ಮಾಡೋಕ್ಕಾಗಲಿ ಯಾವುದಕ್ಕೆ ಆಗಲಿ ಅದನ್ನು ಅದರ ರೀತಿ ರಿವಾಜುಗಳನ್ನೇ ನಾವು ಅನುಸರಿಸ್ಬೇಕಾಗುತ್ತೆ. ಹಾಗಾಗಿ ನಾನು ಪೂಜೆ ಎಲ್ಲ ಮುಗಿಸಿ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಕೂತು ಅದನ್ನು ಪಾರಾಯಣ ಮಾಡಿ ರೆಕಾರ್ಡ್ ಮಾಡಿ ನಾನು ಹಾಕಬೇಕಾಗುತ್ತೆ. ಹಾಗಾಗಿ ಹಾಕ್ತೀನಿ, ನೀವು ಸ ಅದನ್ನೇ ಕೇಳಿಕೊಂಡು ನಿಮ್ಮ ಶ್ರವಣವನ್ನು ಅದರಲ್ಲೇ ಮಾಡಿಕೊಂಡ್ರೂ ಸರಿ, ಅಥವಾ ನೀವು ಪುಸ್ತಕಗಳ ತೊಗೊಂಡು ಬಂದು ನೀವೇ ಓದ್ಕೊಳ್ತೀರಾ ಅಂದರೂ ಸರಿ, ಆದಷ್ಟು ಹಳೆಗನ್ನಡದಲ್ಲಿ ಇರುವಂತಹ ಕೆಲವೊಂದು ಪುಸ್ತಕಗಳಲ್ಲಿ ಹಳೆಗನ್ನಡ ಪ್ರಿಂಟ್ ಆಗಿರುತ್ತೆ, ಅದು ನಿಮ್ಗೆ ನಮಗೆ ಓದೋದಕ್ಕೆ ಕಷ್ಟ ಆಗ್ಬೋದು. ಅಥವಾ ಸ್ತೋತ್ರ ರೂಪದಲ್ಲಿರುತ್ತೆ, ಗದ್ಯ ರೂಪ ಮತ್ತು ಪದ್ಯ ರೂಪ ಅಂತ ಎರಡೂ ಇರುತ್ತೆ ಪುಸ್ತಕಗಳಲ್ಲಿ. ಅದು ದಪ್ಪದಿರುತ್ತೆ ಪುಸ್ತಕ, ಅದು ಜಾಸ್ತಿ ಆಗ್ಬೋದು ರೇಟು. ಇನ್ನೂ ಒಂದು ಬರೀ ಗದ್ಯ ರೂಪ ಮಾತ್ರ ಇರುತ್ತೆ, ಅದು ಕಡಿಮೆ ಇರುತ್ತೆ, ರೇಟ್ ಕೂಡ ಕಡಿಮೆ ಇರುತ್ತೆ, ಪುಸ್ತಕದ ಪೇಜಸ್ ಕೂಡ ಕಡಿಮೆ ಇರುತ್ತೆ, ಪುಟಗಳು ಕಡಿಮೆ ಇರುತ್ತೆ. ಅಂಥದ್ದನ್ನು ನೋಡಿ ನೀವು ಆನ್ಲೈನ್ ಬೇಕಾದರೆ ಎಲ್ಲರೂ ಸಿಗುತ್ತಂದರೆ ಬುಕ್ ಮಾಡ್ಕೋಬಹುದು. ದಪ್ಪ ಪುಸ್ತಕ ನಿಮಗೆ ಗದ್ಯ ಪದ್ಯ ರೂಪ ಗದ್ಯ ರೂಪ ಇರೋದ್ರಿಂದ ಪದ್ಯ ರೂಪ ನಾವು ಅದನ್ನು ಓದೋಕ್ಕೆ ಬರಲ್ಲ ಅನ್ನೋರು ಇರ್ತಾರೆ, ಅದನ್ನು ಓದಿದ್ರೂ ಅರ್ಥೈಸ್ಕೊಳ್ಳೋಕೆ ಬರಲ್ಲ. ಅದರದ್ದೇ ಭಾವಾರ್ಥನ ಕೆಳಗಡೆ ಬ್ರಾಕೆಟಲ್ಲಿ ಕೊಟ್ಟಿರ್ತಾರೆ, ಅದನ್ನು ಮಾತ್ರ ನಾವು ಓದ್ತಾ ಹೋಗ್ತೀವಿ. ಅದಕ್ಕಿಂತ ನಿಮಗೆ ಓದ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸರಿ, ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಆದಷ್ಟು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಎಲ್ಲರಿಗೂ ಭಗವತಿ ತಾಯಿ ಜಗನ್ಮಾತೆ ದುರ್ಗಾ ಪರಮೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ಸರಿಯ ನವರಾತ್ರಿನ ಎಲ್ಲರೂ ಒಟ್ಟಿಗೆ ಆಚರಿಸೋಣ, ಹಾಗೆ ಸಂಪೂರ್ಣ ಶಕ್ತಿಯ ಫಲವನ್ನು ಎಲ್ಲರೂ ಪಡೆಯೋಣ ಅಂತ ಹೇಳ್ತಾ, ಮತ್ತು ಕುಂಕುಮಾರ್ಚನದ ಬಗ್ಗೆ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ. Thank you, bye.